ಪ್ರಿಯ ವೀಕ್ಷಕರೇ, Rao's real estate agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ತಾವುಗಳು ಈ ವಿಡಿಯೋದಲ್ಲಿ ಮಾರಾಟಕ್ಕೆ ಇರುವಂತಹ ಒಂದು ಅಡಿಕೆ ತೋಟವನ್ನು ನೋಡುತ್ತಾ ಇದ್ದೀರಿ. ಒಂದು ಎಕರೆ ಎಪ್ಪತ್ತೊಂಬತ್ತು ಸೆನ್ಸ್ ನಷ್ಟು ಇರುವಂತಹ ಈ ಅಡಿಕೆ ತೋಟ ಕೃಷಿ ಭೂಮಿಯಲ್ಲಿ ಒಂದು ಹಂಚಿನ ಮನೆ, ದೊಡ್ಡದಾದ ಹಂಚಿನ ಮನೆ, ಒಂದು ಹಟ್ಟಿ, ಎಂಟುನೂರು ಅಡಿಕೆ ಗಿಡ, ಐವತ್ತು ತೆಂಗಿನ ಮರ ಒಳಗೊಂಡಿದೆ. ಒಂದು ಎಕರೆ ಎಪ್ಪತ್ತೊಂಬತ್ತು ಸೆನ್ಸ್ ನಷ್ಟಿರುವ ಅಡಿಕೆ ತೋಟ, ಬಾವಿ ಇದೆ, ನೀರಿನ ವ್ಯವಸ್ಥೆ ಇದೆ, ಒಳ್ಳೆಯ ಹಂಚಿನ ಮನೆ ಇದೆ ಮತ್ತು ಗಟ್ಟಿಮುಟ್ಟಾದ ಹಟ್ಟಿ ಇದೆ. ಮನೆವರೆಗೆ ರಸ್ತೆಯ ಸೌಲಭ್ಯವಿದೆ. ಏಳ್ನೂರರಿಂದ ಎಂಟುನೂರರಷ್ಟು ಅಡಿಕೆ ಮರಗಳಿದ್ದು ಐವತ್ತು ತೆಂಗಿನ ಮರಗಳು ಇವೆ ಮತ್ತು ಬೆಲೆ ಬಾಳುವ ಕಾಡು ಮರಗಳು ಇವೆ ಮತ್ತು ಹಲಸಿನ ಮರ ಮತ್ತು ಮಾವಿನ ಮರಗಳು ಇವೆ. ಬಾಳೆ ಗಿಡಗಳು, ಪಪ್ಪಾಯಿ ಗಿಡಗಳು, ಇನ್ನಿತರ ಹಣ್ಣಿನ ಗಿಡಗಳು ಇವೆ. ಹೂವಿನ ತೋಟಗಳು ಇವೆ. ದೊಡ್ಡದಾದ ಅಂಗಳವೂ ಇದೆ. ಒಟ್ಟು ಈ ತೋಟದ ವಿಸ್ತೀರ್ಣ ಒಂದು ಎಕರೆ ಎಪ್ಪತ್ತೊಂಬತ್ತು ಸೆನ್ಸ್. ಯಾವುದೇ ಕುಮ್ಕಿಗಳಿಲ್ಲ. ಏಳ್ನೂರು ಅಡಿಕೆ ಗಿಡಗಳಲ್ಲಿ ಒಳ್ಳೆಯ ಉತ್ಪತ್ತಿ ಕೂಡ ಇದೆ. ಏಳ್ನೂರರಿಂದ ಎಂಟುನೂರರಷ್ಟು ಅಡಿಕೆ ಗಿಡಗಳಲ್ಲಿ ಒಳ್ಳೆಯ ಉತ್ಪತ್ತಿ ಇದೆ. ಐವತ್ತು ತೆಂಗಿನ ಮರಗಳಲ್ಲಿ ಒಳ್ಳೆಯ ಉತ್ಪತ್ತಿ ಇದೆ. ಈ ಮಾರಾಟಕ್ಕಿರುವಂತಹ ತೋಟ ಕಟೀಲು ದೇವಳದಿಂದ ಕೇವಲ ಏಳು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಮೂಡಬಿದಿರೆಯಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಸ್ಥಳವನ್ನು ನೀವೇ ನಿರ್ಧರಿಸಿ. ಕಟೀಲಿನಿಂದ ಏಳು ಕಿಲೋಮೀಟರ್, ಮೂಡಬಿದಿರೆಯಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಈ ತೋಟ ಇದೆ. ಇದರ ಬೆಲೆ ನಲವತ್ತೆಂಟು ಲಕ್ಷ ಎಂದು ಕೋಟ್ ಮಾಡುತ್ತಿದ್ದಾರೆ, ಆದರೆ ನೆಗೋಶಿಯಬಲ್ ಕೂಡ ಇದೆ. ರಾಜ್ಯ ಹೆದ್ದಾರಿಯಿಂದ ಕಟೀಲು ಮತ್ತು ಮೂಡಬಿದ್ರೆಯಲ್ಲಿ ಇರುವಂತಹ ಹಾದು ಹೋಗುವ ರಾಜ್ಯ ಹೆದ್ದಾರಿಯಿಂದ ಕೇವಲ ಎರಡೂವರೆ ಕಿಲೋಮೀಟರ್ ದೂರದಲ್ಲಿದೆ. ಆ ಎರಡೂವರೆ ಕಿಲೋಮೀಟರ್ ದೂರದಲ್ಲಿರುವಂತಹ ಈ ತೋಟ ಈಗ ಸದ್ಯಕ್ಕೆ ಮಾರಾಟಕ್ಕೆ ಇದೆ. ಖರೀದಿಸುವರೆ ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮೂಡಬಿದ್ರೆ. ನಮ್ಮ number seven seven six zero four six eight three nine four. ನಮಸ್ಕಾರಗಳು.